ನನಗೆ ಒಂದು ಒಳ್ಳೆ ಬ್ರ್ಯಾಂಡ್ ಶೂಟ್ಸ್ ಎಲ್ಲ ಬಂದರೆ ನಾನು ಖಂಡಿತ ಹಿಂಗೆ ಮಾಡ್ತಾನೇ ಇರ್ತೀನಿ.
ಹ್ಞೂ
ಯಾಕಂದರೆ ಆಲ್ರೆಡಿ ಮಾಡ್ಲಿಂಗ್ ಇಂಡಸ್ಟ್ರಿಯಲ್ಲಿ ಒಂದು ಒಳ್ಳೆ ಹೆಸರು ಇದೆ ನನಗೆ ಇಂಡಿಯಾಲಿ. So fashion weeks and modelling ಒಳ್ಳೆ ಅಸೈನ್ಮೆಂಟ್ಗಳು ಬಂದರೆ ನಾನು ಖಂಡಿತ ಹಿಂಗೆ ಮಾಡ್ತೀನಿ.
ಓಕೆ, ಸೊ fitness ಅನ್ನೋದ್ರ ಬಗ್ಗೆ ಎಷ್ಟು ಇಂಪಾರ್ಟೆನ್ಸ್ ಕೊಡ್ತೀರಾ ನೀವು? ನಾವು ನೋಡಿದ್ದೀವಿ ನೀವು ತುಂಬ ವರ್ಕೌಟ್ ಮಾಡ್ತಿದ್ದಿದ್ದು ಎಲ್ಲ, ಆ್ಯಂಡ್ ಈಗ ಎಷ್ಟೊಂದು ಜನ ವರ್ಕೌಟ್ ಮಾಡೋದಿಲ್ಲ, ಆ್ಯಂಡ್ ಅವ್ರಿಗೆಲ್ಲ ಏನು ಹೇಳ್ತೀರಾ? ಫಿಟ್ನೆಸ್ಗೆ ನಾವು ಎಷ್ಟು ಪ್ರಾಮುಖ್ಯತೆ ಕೊಡಬೇಕು ನಮ್ಮ ಲೈಫಲ್ಲಿ?
ಇಲ್ಲ, ಫಿಟ್ನೆಸ್ಗೆ ಡೆಫಿನೆಟ್ಲಿ ಪ್ರಾಮು ಪ್ರಾಮುಖ್ಯತೆ ಕೊಡಬೇಕು. ಯಾಕೆಂದರೆ ನಿಮ್ಮ ಬಾಡಿ ಹೆಲ್ದಿ ಇಲ್ಲಾಂದರೆ ನಿಮ್ಮ ಮೈಂಡ್ ಹೆಲ್ದಿ ಇರಲ್ಲ, ಹೆಲ್ತಿ ಹೆಂಗೆ ಇರೋದು ಕಷ್ಟ. ಆ್ಯಂಡ್ ನೀವು ನಿಮಗೆ ಒಂದು ಲಾಂಗ್ ಕೆರಿಯರ್ ಬೇಕಂದರೆ ನಿಮ್ಮ ಬಾಡಿ ಚೆನ್ನಾಗಿದ್ರೇ ನೀವು ಕೆಲಸ ಮಾಡ್ಬೋದು. ಆ್ಯಂಡ್ ನಾನು ತುಂಬ ಜನಗಳು ನೋಡಿದ್ದೀನಿ, ಯಂಗ್ ಯಂಗ್ ಇರುವಾಗ ಅವರು ದುಡ್ಡು ಸಂಪಾದಿಸೋದಲ್ಲಿ ಅವ್ರು ಎಲ್ಲ ಎನರ್ಜಿನ ಯೂಸ್ ಮಾಡ್ತಾರೆ. ಆ್ಯಂಡ್ ತಿರ್ಗಾ ಅವ್ರಿಗೆ ಏಜ್ ಆದಾಗ ಅದೇ ದುಡ್ಡನ್ನ ಹೆಲ್ತ್ ಮೇಲೆ ಖರ್ಚು ಮಾಡ್ತಾರೆ. ಅದನ್ನ ಅದನ್ನು ಬಿಟ್ಟು ಯಂಗ್ ಏಜ್ಲಿದ್ದೇ ಒಂದು ಹೆಲ್ತ್ನ ಮೇಂಟೈನ್ ಮಾಡಿದ್ರೆ ಅದು ಲುಕ್ಸ್ ಮಾತ್ರ ಚೆನ್ನಾಗೇ ಇರೋದಿಲ್ಲ, ನಿಮ್ಮ ಹೆಲ್ತು ತುಂಬ ಚೆನ್ನಾಗಿರುತ್ತೆ. ನೀವು ಓಲ್ಡ್ ಏಜಲ್ಲಿ ನೀವು ಓಡಾಡಬೇಕಂದ್ರೆ ಏನೋ ನೋವು ಇದ್ದರೆ ನೋವು ಇಲ್ಲದೆ ಇರ್ಬೋದು. ಸೊ ಅದು ತುಂಬ ಇಂಪಾರ್ಟೆಂಟ್. ಇವಾಗ ತುಂಬ ಜನಕ್ಕೆ ಅರ್ಥನೂ ಆಗಿದೆ. ಇವಾಗ ತುಂಬ ಜಾಸ್ತಿ ಜನ ವರ್ಕೌಟ್ ಮಾಡ್ತಾ ಇದ್ದಾರೆ. ಬಟ್ ಮಾಡದೇ ಇರೋವ್ರಿಗೆ ನಾನು ಡೆಫಿನೆಟ್ಲಿ ಅಡ್ವೈಸ್ ಮಾಡ್ತೀನಿ, ನೀವು ವರ್ಕೌಟ್ ಸ್ಟಾರ್ಟ್ ಮಾಡಿ. ಏನು ಏಜಲ್ಲಿ ಇದ್ರೂ ಸ್ಟಾರ್ಟ್ ಮಾಡ್ಬೋದು. ನಿಮ್ಮ ಬೋನ್ ಸ್ಟ್ರಾಂಗ್ ಇರುತ್ತೆ, ನಿಮ್ಮ ಮಸಲ್ ಸ್ಟ್ರಾಂಗ್ ಇರುತ್ತೆ, ಜಾಯಿಂಟ್ಸ್ ಪ್ರಾಬ್ಲಮ್ಸ್ ಬರಲ್ಲ. ಸೊ ಡೆಫಿನೆಟ್ಲಿ ಎಲ್ಲರಿಗೂ ಸ್ಟಾರ್ಟ್ ಮಾಡಿ ಅಂತ ನಾನು ಹೇಳೋಕೆ ಆಸೆ ಪಡ್ತೀನಿ.
ಓಕೆ, ನೀವು ಮೆಂಟಲ್ ಹೆಲ್ತ್ ಅಡ್ವೈಸರು ಕೂಡ, ಆ್ಯಂಡ್ ಇತ್ತೀಚಿನ ದಿನಗಳಲ್ಲಿ ಎಷ್ಟೊಂದು ಜನ ಸೆಲೆಬ್ರಿಟೀಸು ಮೆಂಟಲ್ ಹೆಲ್ತ್ಗೆ ಇಂಪಾರ್ಟೆನ್ಸ್ ಕೊಡಿ ಅಂತ ಹೇಳ್ತಿದ್ದಾರೆ, ಇಗ್ನೋರ್ ಮಾಡಬೇಡಿ, ಬರೀ ಫಿಸಿಕಲ್ ಹೆಲ್ತ್ ಒಂದೇ ಅಲ್ಲ ಅಂತ.
ಹೌದು,
ಸೊ ಮೆಂಟಲ್ ಹೆಲ್ತ್ ಅಡ್ವೈಸರ್ ಆಗಿ ಏನು ಹೇಳ್ತೀರಾ?
ನಾ ಮೆಂಟಲ್ ಹೆಲ್ತ್ ಅಡ್ವೈಸರಂಗೆ ನಾ ಏನು ಹೇಳ್ತೀನಿ ಅಂದರೆ, ನಿಮಗೆ ಸಿ ನಿಮ್ಮದು ಆ್ಯಂಗ್ಸೈಟಿ, ಡಿಪ್ರೆಷನ್ ಅಲ್ಲಿ ಹೋಗೋದು ನಮ್ಮ ಇತ್ತೀಚಿನ ಕಾಲದ ಕಾದ ಕಾಲದಲ್ಲಿ ತುಂಬ ಈಸಿ. ಬಟ್ ಅಲ್ಲಿದ್ದು ಹೊರಗಡೆ ಬರೋದು ಅಷ್ಟು ಈಸಿ ಇಲ್ಲ. ಬಟ್ ನೀವು ಪ್ರಯತ್ನ ಪಟ್ಟರೆ ಅದ್ರದ್ದು ಹೊರಗೆ ಬರ್ಬೋದು. ಬಟ್ ಜಾಸ್ತಿ ಜನ ಏನು ಮಾಡ್ತಾರೆ ಅಂದರೆ, ಒಂದು ಡಿಪ್ರೆಷನಲ್ಲಿ ಹೋಗಿದ್ರೆ ಗಿವ್ ಅಪ್ ಮಾಡ್ತಾರೆ. ಅದು ಗಿವ್ ಅಪ್ ಮಾಡದೆ ಅದ್ರದ್ದು ಹೊರಗಡೆ ಬರೋಕ್ಕೆ ಟ್ರೈ ಮಾಡುವಾಗ ನಾವು ಹೊರಗಡೆ ಬರ್ಬೋದು. ಟ್ರೀಟ್ಮೆಂಟ್ಸ್ ಅದೆಲ್ಲ ಮುಖ್ಯ. ಬಟ್ ಇಂಪಾರ್ಟೆಂಟ್ ಏನಂದರೆ ನೀವು ಸೆಲ್ಫ್ ಬಿಲೀಫ್ನ ಬಿಡಬಾರ್ದು. ಆ ಥರ ಇದ್ದರೆ ಬೇಗನೆ ನೀವು ಹೊರಗಡೆ ಬರ್ಬೋದು ಮೆಂಟಲ್ ಹೆಲ್ತ್ ಇಶ್ಯೂಸ್ಲಿದ್ದು.
ಫಿಸಿಕಲ್ ಹೆಲ್ತ್, ಮೆಂಟಲ್ ಹೆಲ್ತ್ ಇದೆರಡೂ ನೀವು ಹೇಗೆ ರಿಲೇಟ್ ಮಾಡ್ತೀರಾ?
ಅದೇ ನಾ ಫಸ್ಟ್ ಹೇಳಿದ ಪ್ರಕಾರ ನಿಮ್ಮದು ಬಾಡಿ ಹೆಲ್ದಿ ಇದ್ದರೆ ನಿಮ್ಮ ಮೈಂಡು ಡೆಫಿನೆಟ್ಲಿ ಹೆಲ್ದಿ ಹೆಂಗಿರ್ಬೋದು. ಆ್ಯಂಡ್ ನಿಮಗೇನೂ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇದೆ, ನೀವು ಅನ್ಹೆಲ್ದಿ ಹೆಂಗೆ ನಿಮ್ಮ ಬಾಡಿ ಇರ್ ಇರುವಾಗ ನೀವು ಅದಕ್ಕೆ ಒಂದು ವರ್ಕೌಟ್ ಮಾಡುವಾಗ ನಿಮ್ಮ ಬಾಡಿ ಹೆಲ್ದಿ ಆಗುತ್ತೆ. ಅದೇ ಸೇಮ್ ಇದು ರೀತಿ ಮೈಂಡ್ಗೇನೂ ಮಾಡ್ಬೋದು. ನಿಮ್ಮ ಮೈಂಡ್ ಅನ್ಹೆಲ್ದಿ ಇದ್ದರೆ ನೀವು ನಿಮ್ಮ ಮೈಂಡ್ನೂ ನೀವು ಸ್ಟ್ರೆಂಥನ್ ಮಾಡ್ಬೋದು. ಸೊ ಫಿಸಿಕಲ್ ಟ್ರೈನಿಂಗ್ ಬಂದು ನಿಮಗೆ ಒಂದು ಐಡಿಯಾ ಕೊಡುತ್ತೆ, ನಿಮಗೆ ಇಂಪ್ರೂವ್ಮೆಂಟ್ ಬಂದು ಮಾಡೋದು ತುಂಬ ಈಸಿ ಅಂತ ಗೊತ್ತಾಗುತ್ತೆ. ಆ್ಯಂಡ್ ನಿಮಗೆ ಇನ್ನೊಂದು ಗೊತ್ತಾಗುತ್ತೆ ಅಂದರೆ, ಇಂಪ್ರೂವ್ಮೆಂಟ್ ಅಂದರೆ ಒಂದು ದಿನ ಅಲ್ಲಿ ಆಗೋದು ಇಂಪ್ರೂವ್ಮೆಂಟ್ ಇಲ್ಲ. ಇಂಪ್ರೂವ್ಮೆಂಟ್ ಬಂದು slow and steady step by step process. ಆ ಟೈಮ್, ಆ ಪೇಷನ್ಸ್ ನಿಮಗೆ ಗೊತ್ತಾಗುತ್ತೆ. ಜಾಸ್ತಿ ಜನ ವರ್ಕೌಟು ಕ್ವಿಟ್ ಯಾಕೆ ಮಾಡ್ತಾರೆ ಅಂದರೆ, ಒಂದು ವಾರದಲ್ಲಿ ರಿಸಲ್ಟ್ ಬಂದಿಲ್ಲ, ಒಂದು ತಿಂಗಳಲ್ಲಿ ರಿಸಲ್ಟ್ ಬಂದಿಲ್ಲ ಅಂತ ಕ್ವಿಟ್ ಮಾಡ್ತಾರೆ. ಬಟ್ ಅಟ್ಲೀಸ್ಟ್ ಒಂದು ಏಯ್ಟ್ ಮಂತ್ಸ್, ಸಿಕ್ಸ್ ಮಂತ್ಸ್ ಆ ಥರ ಇದ್ರೇ ನಿಮಗೆ ಇಂಪ್ರೂವ್ಮೆಂಟ್ ನಿಮಗೆ ಕಾಣಿಸುತ್ತೆ. ಸೊ ನೀವು ಆ ಪೇಷನ್ಸ್ ಕಲಿಬೇಕು. ಅದು ನಿಮ್ಮ ಅದು ನಿಮಗೆ ಗೊತ್ತಾಗುತ್ತೆ ನೀವು ಮಾಡುವಾಗ.